ಈ ನಾಡಿನಲ್ಲಿ ಭಕ್ತರು ಹೆಂಗಿರಬೇಕು ಅನ್ನೋದನ್ನು ನಾವು ಎಲ್ಲಾದರೂ ನೋಡಬೇಕಾಗಿದ್ರೆ ತೇರದಾಳಕ್ಕೆ ಬರಬೇಕು. ಸಂಘಟನೆ ಅನ್ನೋದನ್ನು ಯಾರಿಂದ ಕಲಿಬೇಕು ಅಂತಂದ್ರೆ ನಮ್ಮ ಮಹಾಂತ ಪ್ರಭು ಮಹಾಸ್ವಾಮಿಗಳಿಂದ ಕಲಿಬೇಕು ಅನ್ನುವಂತಹ ರೀತಿಯಲ್ಲಿ ಇಲ್ಲಿ ಒಂದು ಬಹಳ ದೊಡ್ಡ ವಾತಾವರಣವನ್ನು ನಮ್ಮ ಪೂಜ್ಯರು ನಿರ್ಮಾಣ ಮಾಡಿದ್ದಾರೆ. ನಾವೆಲ್ಲ ಪರಮ ಪೂಜ್ಯರಿಗೆ ಆಮಂತ್ರಣ ಕೊಡಾಕ ಹೋದಾಗ ಪೂಜ್ಯರ ಎಲ್ಲ ಚಿತ್ತ ಇಲ್ಲೇ ಇರ್ತಿತ್ತು ನಮ್ಮ ಮಹಾಂತ ಮಹಾಸ್ವಾಮೀಜಿ ಅವರು. ಯಾಕಂತಂದ್ರೆ ಇಲ್ಲಿಯ ಪ್ರತಿಯೊಂದು ವ್ಯವಸ್ಥೆಯನ್ನು ಮಾಡುವಂತಹ ನಿಟ್ಟಿನಲ್ಲಿ ಅವರು ಚಿಂತನೆಯನ್ನು ಮಾಡ್ತಾ ಇದ್ರು. ಆದರೆ ಅವರಿಗೆ ಒಂದು ವಿಶ್ವಾಸ ಇತ್ತು, ನಮ್ಮ ಜನ ಯಾವುದೇ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದರೂ ಕೂಡ ಅದನ್ನು ಅದ್ಭುತವಾಗಿ ಮಾಡ್ತಾರೆ ಅನ್ನುವಂತಹ ಒಂದು ವಿಶ್ವಾಸ ಇತ್ತು. ಆ ವಿಶ್ವಾಸಕ್ಕೆ ಧ್ವನಿಯಾಗಿ ನಿಂತವರು ಯಾರಾದರೂ ಇದ್ರೆ ಅದು ತೇರದಾಳದ ಸಮಸ್ತ ಸದ್ಭಕ್ತರು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲ ಸಾಯಂಕಾಲ ನಾಲ್ಕು ಗಂಟೆಯಿಂದ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಪಾಲ್ಗೊಂಡಿದ್ದೀರಿ. ಇತಿಹಾಸದಲ್ಲಿ ಪೂಜ್ಯರು ಹೇಳಿದ ಹಾಗೆ ಇದೊಂದು ಅಪರೂಪದ ಗಳಿಗೆ. ಯಾಕಂತಂದ್ರೆ ಈ ಒಂದು ದೇವಸ್ಥಾನದ ಉದ್ಘಾಟನೆ ಅಲ್ಲಮ ಪ್ರಭುಲಿಂಗೇಶ್ವರರ ಒಂದು ಕರ್ತೃಗದ್ದಿಗೆಯ ಗುರುಭವನದ ಲೋಕಾರ್ಪಣೆ, ಗುರುಮಂದಿರದ ಲೋಕಾರ್ಪಣೆ, ಅದು ನಮ್ಮ ದಿನಮಾನದಲ್ಲಿ, ನಾವಿರುವಂತಹ ದಿನಮಾನದಲ್ಲಿ ಬಂದಿರೋದು ಕೂಡ ಅದು ನಮ್ಮೆಲ್ಲರ ಒಂದು ಪುಣ್ಯ ವಿಶೇಷಣೆ ಸರಿ. ಇಂತಹ ಸಂದರ್ಭದಲ್ಲಿ ಇಂತಹ ಒಂದು ಸಮಾರಂಭಕ್ಕೆ ಸಾಕ್ಷಿಯಾಗಿ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ತಾವೆಲ್ಲ ಅತ್ಯಂತ ಪುಣ್ಯಶಾಲಿಗಳು ಅನ್ನುವಂತಹ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಪೂಜ್ಯರು ಗುರುಗಳು ಧಾರವಾಡದ ಪೂಜ್ಯರು ಹಾಗೇನೆ ನಮ್ಮ ಗದುಗಿನ ಮಹಾಸನ್ನಿಧಿಯವರ ಆಶೀರ್ವಚನ ಇರೋದ್ರಿಂದ, ಉಳಿದಂತೆ ಹಲವಾರು ಪರಮ ಪೂಜ್ಯರು ಆಶೀರ್ವಚನವನ್ನು ಮಾಡೋದ್ರಿಂದ ಇಲ್ಲಿಗೆ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ.